ಇದು 61-62ನೇ ಸಾಲಿನಲ್ಲಿ ಇಲ್ಲಿ ಈ ಊರಲ್ಲಿ ಇದು ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಎಷ್ಟೋ ಜನಕ್ಕೆ ಇದು ಸಹಕಾರ ಸೌಲಭ್ಯಗಳನ್ನು ಕೊಟ್ಟು ಇದು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಆಗಬೇಕಾಗಿತ್ತು. ಇದು ಅಭಿವೃದ್ಧಿ ಆಗಬೇಕಾದ್ರೆ ಇದು ರೈತರು ಮುಖ್ಯವಾದ ಕಾರಣ ಬರ್ತಾರೆ, ಆಡಳಿತ ವರ್ಗನೂ ಆಮೇಲೆ ಇರ್ತದೆ, ಆಮೇಲೆ ನಡೆಸೋರು ಇರ್ತಾರೆ. ಇದನ್ನು ಕ್ರಮಬದ್ಧವಾಗಿ ಕೊಟ್ಟಿದ್ದ ಸಾಲನ ಮತ್ತೆ ವಾಪಸ್ ಕೊಟ್ಟರೆ ಇನ್ನಷ್ಟು ಜನಗಳಿಗೆ ಸೌಕರ್ಯ ಕೊಡೋಕೆ ಅದು ಶಕ್ತಿ ಬರ್ತದೆ.
ಸೆಕ್ಟರ್ಸ್ನ ಎಲ್ಲವನ್ನು ಕೂಡ ಆನ್ಲೈನ್ ಮಾಡಬೇಕು. ಒಂದು ನಾನು ಕೂಡ ಈ ಒಂದು ಮೀಟಿಂಗ್ ನಾನು ಡೆಲ್ಲಿಗೆ ಹೋಗಿದ್ದೆ ಜನವರಿನಲ್ಲಿ. ಅಮಿತ್ ಶಾ ಅವರು ಸಹಕಾರ ಸಂಸ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ಡೆಲ್ಲಿನಲ್ಲಿ ಆಯೋಜಿಸಿದರು. ಜಿಲ್ಲೆಯಿಂದ ನಾನು ಮತ್ತು ಕೃಷ್ಣಾರೆಡ್ಡಿ ಮಾಲೂರು ನಾವಿಬ್ಬರೂ ಡೆಲ್ಲಿನಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಅಮಿತ್ ಶಾ ಹೇಳ್ತಾರೆ, ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಒಂದು ಹಾಲ್ ಡೈರಿ ಇರ್ಬೋದು, ಒಂದು ಸೊಸೈಟಿ ಇರ್ಬೋದು, ಕನ್ಯಾಕುಮಾರಿ ಇರಲಿ, ಕಾಶ್ಮೀರದಲ್ಲಿ ಇರಲಿ, ಇಲ್ಲ ಕನ್ಯಾಕುಮಾರಿ ಬಾರ್ಡ್ರ್ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಸೊಸೈಟಿನಲ್ಲಿ ವ್ಯವಹಾರ ಏನು ನಡೀತದೆ ಅನ್ನೋದನ್ನು ನಾನು ಇಲ್ಲಿಂದ ಮೈನೆ ಬಟನ್ ದಬಾಕು ದೇಖ್ತಿ ಅಂದರೆ ಅಲ್ಲಿ ವ್ಯವಹಾರ ಹೆಂಗಿದೆ, ಲಾಸಾಗಿ ನಡೀತಾ ಇದೆಯಾ, ಲಾಭದಾಗಿ ನಡೀತಾ ಇದೆಯಾ, ಏನು ಅದರದ ಒಂದು ಕುಂದುಕೊರತೆಗಳೇನು, ಯಾಕೆ ಲಾಸ್ ಆಗ್ತದೆ ಅಂತಕ್ಕಂಥದ್ದು ನಾನು ಇಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲಿನ ವ್ಯವಹಾರ ಇಲ್ಲಿ ಕಾಣಿಸ್ಬೇಕು. ಆ ಒಂದು ಉದ್ದೇಶದಿಂದ ಆನ್ಲೈನ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ವಿ.
ವ್ಯವಹಾರ ಹೇಗಿರ್ತದೆ ಆ ಥರ ಇರ್ತದೆ ಸಂಘನೂ ಅಷ್ಟೇ. ನಾವು ಅಧ್ಯಕ್ಷರಾದಲ್ಲಿ 6,52,000 ರೂಪಾಯಿ ಲಾಭ ಇತ್ತು. ಇವತ್ತಿನ ದಿನದಲ್ಲಿ 1,02,000 ರೂಪಾಯಿ ಲಾಭ ಬಂದಿದೆ ಇವತ್ತಿನ ಈ ವರ್ಷದಲ್ಲಿ. 24, ನಾನು ಬೇಕಾದ್ರೆ 22, 23 ನೋಡಿ, 6,50,000. ನಾನು ಅಧ್ಯಕ್ಷನಾಗಿದ್ದಲ್ಲಿ ಇಲ್ಲಿ 6,50,000 ರೂಪಾಯಿ ಲಾಭ ಇತ್ತು. ಯಾಕೆ ಆಗ್ತಾ ಇದೆ ಇದು ಕಡಿಮೆ ಯಾಕಾಯ್ತು ಅಂದ್ರೆ ಸರಿಯಾದ ವೇಳೆಗೆ ರೈತರು ಹಣ ಪಾವತಿಸಿಲ್ಲ. ಆ ಹಣ ಪಾವತಿಸದಲ್ಲಿ ನಮ್ಮ ಹಣನ ಅವರು ಬಡ್ಡಿಗೆ ಹಾಕೊಡ್ತಾರ. ನಮ್ಮ ಲಾಭನ ನೀವು ಕಟ್ಟಲಿಲ್ಲ ಅಂದ್ರೆ ನಿಮ್ಮದು ನಮ್ಮ ಇಲ್ಲಿ ಬಂದಿರೋ ಲಾಭನ ಅವ್ರು ಬಡ್ಡಿಗೆ ಹಾಕೊಂತಾರ. ನಾವು ರೈತರ ಹತ್ರ ಬಡ್ಡಿ ವಸೂಲಿ ಮಾಡೋಕ್ಕಾಗಲ್ಲ. KCC ಎಲ್ಲ ಬಡ್ಡಿ ಕಟ್ಟಂಗಿಲ್ಲ. ನೀವು ಕಟ್ಟಿಲ್ಲ ಅಂದ್ರೆ ಅಲ್ಲಿ ಆಟೋಮೆಟಿಕ್ ನಮ್ಮ ದುಡ್ಡಲ್ಲಿ ಡಿಡಕ್ಟ್ ಆಗ್ತದೆ, ರಿಕವರಿ ಆಗ್ತದೆ ನಮ್ಮ ಅಮೌಂಟಲ್ಲಿ.
In time recovery.
Society amount ನೀವು ಕಟ್ಟಿಲ್ಲ ನಮ್ಮ ಅಮೌಂಟಲ್ಲಿ. ಇವಾಗ ಗೊತ್ತಿಲ್ಲ ಅಲ್ವಾ, ಇವಾಗ ಹಾಲ್ ಡೈರಿಯಲ್ಲಿ ಹಾಲ್ ಬಿಲ್ ಬರ್ಬೇಕಾದ್ರೆ ನಿಮ್ಗೆ ಲೋನ್ ಇದ್ರೆ ಏನಾಗ್ತದ, ಅಲ್ಲಿ ಬಿಲ್ ಹೋಗ್ತಕ್ಕಂತ ಕಟ್ಟಾಗ್ತದೆ. ಅದೇ ರೀತಿ ನೀವು ಸಮಯ ಕಟ್ಟಿಲ್ಲ ಅಂದ್ರೆ ಆಗ್ತದೆ. 6,50,000ದಿಂದ 1,02,000 ಬರ್ಬೇಕಂದ್ರೆ ಇದೊಂದೇ ಕಾರಣ. ದಯವಿಟ್ಟು ನೀವೆಲ್ಲ ಸರಿಯಾದ ವೇಳೆ ಕಟ್ಟಿದ್ರೆ ಇವತ್ತು ನಮ್ಗೊಂದು 10 ಲಕ್ಷ ರೂಪಾಯಿ ಲಾಭದಲ್ಲಿ ಇರ್ತದೆ.
ಇಷ್ಟೊತ್ತು ಈ ಸಂಘ ಹೆಂಗ್ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಕೊಡೋದು ತೆಗೆಯೋದು ಇಷ್ಟೇ. ನೀವು ಕಟ್ಟಿದ್ರೆ ಸಂಘ ಉಳಿತದೆ, ತಗೊಂಡು ಹೋದ್ರೆ ನಿಮ್ಗೆ ಲಾಭ ಬರ್ತದೆ. ಏನಾದರೂ ನಾವು ಒಂದು ಬೆಳೆನೋ ಇನ್ನೊಂದು ಮಾಡಿ ಇಲ್ಲಿ ಲೋನ್ ತಗೊಂಡ್ರೆ ಒಂದು ಬೆಳೆನೋ ಏನೋ ಒಂದ್ರ ಮೇಲೆ ಹಾಕಿದ್ರೆ ತಾನೆ ನಮಗೂ ಲಾಭ ಬರೋದು. ಅದನ್ನೇ ಎತ್ಕೊಂಡ್ಬಂದು ಇಲ್ಲಿ ಸಂಘ ಕಟ್ಟಿದ್ರೆ ಸಂಘನೂ ಬೆಳೀತಾ ಇರ್ತದೆ. ಎರಡು ಕೊಡೋ ತೆಗೆಯೋ ಒಂದು ವ್ಯವಹಾರ ತಾವೆಲ್ಲರೂ ಇಟ್ಕೊಬೇಕು. ಏನು ಮೊದಲಿಂದನೂ ನಾವು DCC bank ಸುಮಾರು ಇದು 62ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿರೋದು.
5 ವರ್ಷದಿಂದ ನಾವು ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು 5-6 ಲಕ್ಷ, ವೆಂಕಟೇಶ್ ಅವ್ರು ಹೇಳ್ದಂಗೆ 5-6 ಲಕ್ಷ ಲಾಭದಲ್ಲಿತ್ತು. ಯಾವಾಗ ಒಂದು ವರ್ಷದಿಂದ ಈಚೆಗೆ ನಾವು ಹೊಸ ಲೋನ್ಗಳು ಕೊಡಲಿಲ್ಲ. ಆಡಳಿತ ಮಂಡಳಿ ಯಾವಾಗ DCC ಬ್ಯಾಂಕಲ್ಲಿ ಇಲ್ವೋ ಹೊಸ ಲೋನ್ಗಳು ಕೊಡಲಿಲ್ಲ, ರಿಕವರಿನ ಆಗಿಲ್ಲ. ಮತ್ತೆ ರೈತರು ಕಟ್ತಕ್ಕಂಥ ಲೋನು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದನ್ನೇನು ಮಾಡಿದ್ದಾರೆ, ಈ ಕೋಆಪರೇಟಿವ್ ಗ್ಯಾಪ್ ಅಂತ ಹಾಕ್ಕೊಂಡಿದ್ದಾರೆ. ಗ್ಯಾಪ್ ಅಂತ ಹಾಕ್ಕೊಂಡು ಈ ಇರ್ತಕ್ಕಂಥ ಲಾಭ ಅಲ್ಲಿ ಹೋಗಿದೆ.
ಬಡ್ಡಿನ ಹಾಕೋತಾರೆ.
ಅಲ್ಲಿಗೂ ಉಳಿದು ಸುಮಾರು ಒಂದು 2-3 ಲಕ್ಷ ಉಳಿದು ಇದರಲ್ಲಿ ದುರಸ್ತಿ ಕಾರ್ಯ, ಈ ಸುಣ್ಣ ಬಣ್ಣ ಮತ್ತು ಶೀಟ್ಗಳು ಎಲ್ಲ ಹಾಕಿ ಇನ್ನೂ 1 ಲಕ್ಷ ಲಾಭದಲ್ಲಿದೆ. ನಿನ್ನೆ ಕೂಡ DCC bank general body meeting ಆಯ್ತು. ಮೀಟಿಂಗಲ್ಲಿ ಹೋದೆ ನಾನು. ಈ ಚಾಪ್ಟರ್ ಇಟ್ಟೆ. ಅಲ್ಲಿ ಸಂಘದ ಆಡಳಿತಾಧಿಕಾರಿ ಸಲೀಮ್ ಅವರು ಇದ್ದಾರೆ. ಸುಮಾರು ಒಂದು ವರ್ಷದಿಂದ ನಾವು ರೈತರಿಗೆ ಲೋನ್ ಕೊಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ. C6 ಲಂಗ್ ಲೋನ್ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಅದನ್ನೇನಾದರೂ ಮಾಡಿ, ನೀವು ತನಿಖೆ ಏನಾದರೂ ಮಾಡಿ, ಏನಾದರೂ ಮಾಡಿ, ದಯವಿಟ್ಟು ನಮಗೆ ಲೋನ್ ಕೊಡ್ರಿ. ರೈತರಿಗೆ ಅನುಕೂಲ ಆಗಲಿ, C6 ಸಂಘ ಅನುಕೂಲ ಆಗಲಿ, ಕಟ್ಟಿರತಕ್ಕಂಥ ಅನುಕೂಲ ಆಗಲಿ ಅಂತ ಕೇಳಿದ್ದೀವಿ ನಿನ್ನೆ. ಎಲ್ಲ ಬಂದಿದ್ದವರು ಅದೇ ಗಲಾಟೆ ಮಾಡಿದ್ದಾರೆ ನಿನ್ನೆ. ಈ ಮುಂದಿನ ದಿನದಲ್ಲಿ ನೆಕ್ಸ್ಟ್ ಮಂತಿಂದ ಕೊಡ್ತೀವಿ, ಎಲ್ಲ ರೈತರ ಹತ್ರನೂ ಇದು ಮಾಡ್ಕೊಂಡಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಬರೋ.